ಇನ್ನು ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ಹೊಸ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇವತ್ತು ನಡೆಯುತ್ತೆ. ಇವತ್ತು AICC ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ನಡೆಯುತ್ತಿದೆ. ಈ ಸಮಾರಂಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಚಿವ Byrathi Suresh ಅವರಿಗೆ ಅವರ ಎಂಟ್ರಿಗೆ ಅಲ್ಲಿನ ಸೆಕ್ಯೂರಿಟಿಗಳು ನಿರಾಕರಿಸಿದ್ದಾರೆ. ಪಾಸ್ ಇಲ್ಲದೆ ಇದ್ದಿದ್ದಕ್ಕೆ ಸಚಿವ ಭೈರತಿ ಅವರನ್ನ ಅಲ್ಲಿನ ಸಿಬ್ಬಂದಿಗಳು ಒಳಗೆ ಬಿಟ್ಟಿಲ್ಲ. ಗೇಟ್ ಮುಂದೆ ಸಚಿವ Byrathi Suresh ಅವರಿಗೆ ಮುಜುಗರದ ಸನ್ನಿವೇಶ ಕೂಡ ಉಂಟಾಯಿತು. ದೆಹಲಿಯಲ್ಲಿ ಮುಖ್ಯಮಂತ್ರಿಗಳು ಕೂಡ ತೆರಳಿದ್ರು ಉದ್ಘಾಟನಾ ಸಮಾರಂಭಕ್ಕೆ, ಸಿಎಂ ಕೂಡ ಭಾಗಿಯಾಗಿದ್ರು. ಆ ಸಂದರ್ಭದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. AICC ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಇವತ್ತು. ರಾಜ್ಯದಿಂದ ಮುಖ್ಯಮಂತ್ರಿಗಳು ತೆರಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ತೆರಳಿದ್ದಾರೆ, ಒಂದಿಷ್ಟು ಸಚಿವರುಗಳು ಕೂಡ ತೆರಳಿದ್ದಾರೆ. ಸಚಿವ Byrathi Suresh ಅವರಿಗೆ ಒಳಗೆ ಎಂಟ್ರಿ ಕೊಡೋದಕ್ಕೆ ಬಿಟ್ಟಿಲ್ಲ. ಪಾಸ್ ಇಲ್ಲದೆ ಇರೋದಕ್ಕೆ ಸಚಿವರನ್ನ ಒಳಗೆ ಅಲ್ಲಿನ ಸಿಬ್ಬಂದಿಗಳು ಬಿಟ್ಟಿಲ್ಲ. ಗೇಟ್ ಮುಂದೆ ಸಚಿವ Byrathi Suresh ಅವರು ಮುಜುಗರದ ಸನ್ನಿವೇಶವನ್ನ ಎದುರಿಸುವಂತಾಯಿತು. ಆ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. Byrathi Suresh ಅವರನ್ನ ಒಳಗೆ ಬಿಡೋದಕ್ಕೆ ಅವಕಾಶ ಅಲ್ಲಿ ನೀಡಿಲ್ಲದೆ ಇರೋದ ಕಾರಣಕ್ಕಾಗಿ.
आप पास दिखाइए, कहाँ है पास आपका? पास के बिना अलाउड नहीं है, हमारी भी मजबूरी है। बिना पास के एंट्री नहीं है किसी की। बिना पास के नहीं दे सकते। एक मिनट रुकिए, आप पास दिखाइए, कहाँ है पास आपका? पास के बिना अलाउड नहीं है, हमारी भी मजबूरी है। बिना पास के एंट्री नहीं है किसी की। बिना पास के नहीं दे सकते। एक मिनट रुकिए, आप पास दिखाइए, कहाँ है पास आपका? पास के बिना अलाउड नहीं है, हमारी भी मजबूरी है। बिना पास के एंट्री नहीं है किसी की। बिना पास।
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಇದೀಗ ನಮ್ಮ ಜೊತೆ ಮತ್ತೆ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ದೆಹಲಿಯಲ್ಲಿ AICC ಕಚೇರಿ ಉದ್ಘಾಟನಾ ಸಂದರ್ಭದಲ್ಲಿ Byrathi Suresh ಅವರಿಗೆ ಮುಜುಗರದ ಸನ್ನಿವೇಶ ಉಂಟಾಯಿತು. ಸೊ ಯಾಕೆ ಹೀಗಾಯಿತು ಅಂತ?
ಮಧು, ಕೋಟ್ಲಾದಲ್ಲಿ ಇವತ್ತು ಹೊಸದಾಗಿ ಇಂದಿರಾ ಭವನ ಅನ್ನುವಂತ ಹೊಸ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾ ಇದೆ. AICCಯ ಪ್ರಧಾನ ಕಚೇರಿ ಅದು ಇನ್ನು ಮುಂದೆ ಆಗಲಿದೆ. ಸೊ ಆ ಹಿನ್ನೆಲೆಯಲ್ಲಿ ಆಹ್ವಾನವೂ ಕೂಡ ಬಹಳ ರಿಸ್ಟ್ರಿಕ್ಟ್ ಆಗಿತ್ತು. ಯಾರು CMಗಳಿದ್ದಾರೆ, ಎಕ್ಸ್ CMಗಳಿದ್ದಾರೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸದಸ್ಯರಿದ್ದಾರೆ, ಮತ್ತೆ ವಿಶೇಷ ಆಹ್ವಾನಿತರಿದ್ದಾರೆ, ಶಾಶ್ವತ ಆಹ್ವಾನ ಅಂದ್ರೆ ಪರ್ಮನೆಂಟ್ ಇನ್ವೈಟೀಸ್ ಯಾರಿದ್ದಾರೆ, ಮತ್ತೆ ಎಕ್ಸ್ CMಗಳು, ಇಂಥವರಿಗೆ ಮಾತ್ರ ಆಹ್ವಾನ ನೀಡಲಾಗಿತ್ತು. ಅವರಿಗೆ ಪಾಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗಾಗಿ ಕೆಲವರು ಸಚಿವರು, ಕರ್ನಾಟಕದ ಸಚಿವರುಗಳು ಸೇರಿದಂತೆ ಕೆಲವರು ಪ್ರವೇಶಕ್ಕೆ ನಿರಾಕರಣೆ ಮಾಡಿರುವಂತದ್ದು ಇದೆ. ಕೇವಲ ರಿಸ್ಟ್ರಿಕ್ಷನ್, ಯಾರಿಗೆ ಪಾಸ್ ಇದೆಯೋ ಅವರಿಗೆ ಮಾತ್ರ ಅಲೋ ಅನ್ನುವಂತ ಮಾಹಿತಿಯನ್ನ ಈ ಹಿಂದೆ ಕೂಡ ಕಾಂಗ್ರೆಸ್ ಕಚೇರಿಯಿಂದ ಕಮ್ಯುನಿಕೇಟ್ ಎಲ್ಲರಿಗೂ ಕೂಡ ಮಾಡಲಾಗಿತ್ತು. ಯಾಕಂದ್ರೆ ಬರುವಂತವರ ಸಂಖ್ಯೆ ಜಾಸ್ತಿ ಇರುತ್ತೆ, ವ್ಯವಸ್ಥೆಗಳು ಅಲ್ಲಿ ಸರಿಯಾಗಿ ಇಲ್ಲದೆ ಹೋದ್ರೆ ಬಹಳ ಮುಜುಗರ ಅನುಭವಿಸಬೇಕಾಗುತ್ತೆ ಅನ್ನುವಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈ ರೀತಿ ವ್ಯವಸ್ಥೆಯನ್ನ ಮಾಡಿಕೊಂಡಿತ್ತು. ಆದ್ರೆ ಇವತ್ತು ಕರ್ನಾಟಕದ ಸಚಿವರಾಗಿರುವಂತಹ Byrathi Suresh ಅವರು ಮತ್ತೆ ಅಶೋಕ್ ಪಟ್ಟಣ್ ಅವರು ಶಾಸಕರು ಮತ್ತೆ ವಿಪ್ ಕೂಡ ಆಗಿದ್ದಾರೆ. ಅವರು ಒಳಗಡೆ ಪ್ರವೇಶಕ್ಕೆ ಇದ್ರು, ಹೋದ್ರು. ಆ ಸಂದರ್ಭದಲ್ಲಿ ಪಾಸ್ ಕೇಳಿದ್ರು. ಪಾಸ್ ನಮ್ಮ ಬಳಿ ಇಲ್ಲ ಅಂತ ಹೇಳಿದಾಗ ಹಾಗಾಗಿ ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಭದ್ರತಾ ಸಿಬ್ಬಂದಿ ಅವರಿಗೆ ಹೇಳುವಂತಹದ್ದು ವಿಜುವಲ್ ಅಲ್ಲಿ ನಾವು ನೋಡ್ಬೋದು. ಅಲ್ಲೇ ಸಚಿವರ ಜಾರ್ಜ್ ಕೂಡ ಅವರು ಇದ್ದಾರೆ, ಅವರು ಕೂಡ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಅವರು ಕೂಡ ಒಬ್ಬ ಇನ್ವೈಟಿ, ಹಾಗಾಗಿ ಅವರಿಗೆ ಪಾಸ್ ಇತ್ತು, ಅವರು ಒಳಗಡೆ ಹೋದ್ರು. ಆದ್ರೆ ಅವ್ರು ಹೇಳುವಂತ ಪ್ರಯತ್ನ ಆಗ್ತಾ ಇದೆ ಸಚಿವರಿಗೆ, ಅವರು ಸಚಿವರಿದ್ದಾರೆ, ಅವರನ್ನ ಬಿಡಿ ಅನ್ನುವಂತ ಮಾಹಿತಿಯನ್ನು ಕೂಡ ಕೊಟ್ಟರು. ಆದ್ರೆ ಭದ್ರತಾ ಸಿಬ್ಬಂದಿ ಅವ್ರಿಗೂ ಕೂಡ ಆ ಮಾಹಿತಿಯನ್ನ ಹೇಳಿದ್ರು, ಇಲ್ಲ ಸರ್, ಪಾಸ್ ಇರೋವರಿಗೆ ಮಾತ್ರ ನಾವು ಈ ವ್ಯವಸ್ಥೆಯನ್ನ ಮಾಡಿರೋದು, ಪಾಸ್ ಇಲ್ಲದೆ ನಾವು ಒಳಗಡೆ ಪ್ರವೇಶಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನ ತಡೆದಿದ್ದನ್ನು ಕೂಡ ನಾವು ನೋಡಿದ್ವಿ, ನೋಡ್ತಾ ಇದೀವಿ ವಿಜುವಲ್ಸ್ ಅಲ್ಲಿ.
Okay, thank you Manjunath.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.